ಹೈವೇಯಲ್ಲಿ ಏನು ಟ್ರಾಫಿಕ್ ಇತ್ತಪ್ಪ, ತುಂಬ ಟ್ರಾಫಿಕ್ ಇತ್ತು. ಎಷ್ಟೊತ್ತಾಯಿತು ನಾವು ಇಷ್ಟೊತ್ತಿಗೆ ಬರೋಕೆ. ನಿಲ್ಲಿಸ್ಬಿಡಪ್ಪ, ಇಲ್ಲೇ ನಿಲ್ಲಿಸು, ನಮ್ಮನೆ ಬಂದೇ ಬಿಡ್ತು.
ಇವರಿಬ್ಬರು ಐಶಾಳ ಅಜ್ಜಿ ತಾತ.
ಇಲ್ಲೇ ಹೈವೇಲಿರೋ ಆಸ್ಪತ್ರೆಗೆ ಹೋಗಿ ಬರಲಿಕ್ಕೆ ಎಷ್ಟೊತ್ತಾಯಿತು ನೋಡು. ಅಂದಹಾಗೆ ಏನಪ್ಪ, ಆಟೋ ಚಾರ್ಜು ಎಷ್ಟಾಯಿತು?
ನೀವೇ ಮೀಟರ್ ನೋಡಿದಿರಲ್ಲ ತಾತ, ಆ ಮೀಟರಲ್ಲಿ ಎಷ್ಟು ಚಾರ್ಜ್ ಇರುತ್ತೋ ನಾನು ಅಷ್ಟು ಮಾತ್ರನೇ ತಗೊಳ್ಳೋದು.
ಆಯಿತು ಆಯಿತು, ಕೊಡೋಣ. ಅಂದಾಗೆ ಏನಪ್ಪ, ನೀನು ಹೆಲ್ಮೆಟ್ ಹಾಕೊಂಡಿದ್ದೀಯಾ? ಏನಾದರೂ ಇವಾಗ ಗೌರ್ಮೆಂಟ್ ರೂಲ್ಸ್ ಏನಾದರೂ ಮಾಡಿದೆಯಾ? ಮೊದಲು ಮೊದಲು ಬೈಕ್ ಮೇಲಿದ್ದವ್ರಿಗೆ ಮಾತ್ರ ಹೆಲ್ಮೆಟು ಅಂತ ಇತ್ತು. ಆದರೆ ಈಗ ನೋಡಿದರೆ ನೀನು ಆಟೋದಲ್ಲಿ ಕೂಡ ಹೆಲ್ಮೆಟ್ ಹಾಕ್ಕೊಂಡಿದ್ದೀಯಾ ಅಂದರೆ ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಈ ಸರ್ಕಾರದವ್ರು ಕೂಡ ಏನೇನೋ ಹೊಸ ನಿಯಮಗಳನ್ನ ತರ್ತಾ ಇದೆ. ಮೊದಲು ಬೈಕ್ ಮೇಲೆ ಕುಂತವ್ರಿಗೆ ಒಂದೇ ಹೆಲ್ಮೆಟು ಅಂತ ಹೇಳ್ತಾ ಇದ್ರು. ಆದರೆ ಇವಾಗ ಕೂಡ ಬೈಕ್ ಆದರೆ ಸ್ಕೂಟಿ ಆದರೆ ಇಬ್ಬಿಬ್ಬರು ಕೂತ್ಕೊಂಡ್ರೆ ಇಬ್ಬರು ಹೆಲ್ಮೆಟ್ ಹಾಕ್ಕೋಬೇಕಂತೆ.
ಅದು ಬೈಕ್ ರೈಡ್ ಮಾಡೋರ್ಗೆ ಅಷ್ಟೇ ತಾತ, ನಮಗೆ ನಮ್ಮ ಆಟೋದವ್ರಿಗೆ ಮಾತ್ರ ಹೆಲ್ಮೆಟ್ ಅನ್ನೋದೇ ಇಲ್ಲ ಬಿಡಿ. ಅದು ನಾವು ಹೋದ ವಾರ ತಿರುಪತಿಗೆ ಅಂತ ಹೋಗಿದ್ವಿ. ನಮ್ಮಮ್ಮ ನೋಡಿದ್ರೆ ಕೂದಲು ತೆಗೆಸ್ಬೇಕು, ಗುಂಡೊಡಿಸ್ಕೋಬೇಕು ಅಂತ ಹೇಳಿಬಿಟ್ರು. ನಾವು ಕೂಡ ಮತ್ತೆ ಗುಂಡೊಡಿಸ್ಕೊಂಡು ಬಂದಿದ್ದೀವಿ. ಇವಾಗ ನೋಡಿದರೆ ತುಂಬ ಬಿಸಿಲಲ್ವಾ, ಅದಕ್ಕೆ ಇದು ಹೆಲ್ಮೆಟ್ ಥರ ಕಾಣಿಸುತ್ತೆ. ನಾನು ಕ್ಯಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇನ್ನು ಕೆಲವರು ನೋಡಿದ್ರೆ ಪ್ಯಾಸೆಂಜರ್ಸ್ ಇರ್ತಾರಲ್ಲ ತಾತ, ಅವರು ಕೂಡ ತುಂಬ ಹಾಸ್ಯವಾಗಿ ನಗ್ತಾ ಇರ್ತಾರೆ ನಮ್ಮ ಗುಂಡು ತಲೆ ನೋಡಿ. ಅದಕ್ಕೆ ನಾನು, ಏ ಯಾರು ನೀನು? ಇದು ನಮ್ಮ ತಾತ, ನೀನು ಯಾಕೆ ತಾತ ತಾತ ಅಂತ ಇದ್ದೀಯಾ? ಇದು ನಂಗೆ ಮಾತ್ರ ತಾತ ಗೊತ್ತಾ? ಇನ್ನೊಮ್ಮೆ ಏನಾದರೂ ನನ್ನ ತಾತನಿಗೆ ತಾತ ಅಂತ ಅಂದರೆ ಸರಿ ಇರಲ್ಲ ನೋಡು, ನಾನು ಏನು ಮಾಡ್ತೀನಿ ನೋಡು. ನಿನ್ನನ್ನು ನನ್ನ ಕೈಯಿಂದ ರೌಂಡ್ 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 ತಿರುಗಿಸಿ ದೂರ ಬಿಸಾಕ್ಬಿಡ್ತೀನಿ ಗೊತ್ತಾ? ನಾನು ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಗೊತ್ತಾ? ಆಮೇಲೆ ನಿನ್ನನ್ನು ನೋಡಿ ಎಲ್ಲರೂ ನಗ್ತಾರೆ ಗೊತ್ತಾಯ್ತಲ್ವಾ? ಇನ್ಮೇಲೆ ತಾತ ಅಂತ ಹೇಳ್ತೀಯಾ ಹೇಳ್ತೀಯಾ? ಇಲ್ಲ ಪುಟ್ಟಿ, ನಾನೇನು ಬೇಕು ಅಂತ ತಾತ ಅಂತ ಹೇಳಲಿಲ್ಲ. ನಿಮ್ಮ ತಾತ ವಯಸ್ಸಲ್ಲಿ ತುಂಬ ದೊಡ್ಡೋರಲ್ವಾ, ಅದಕ್ಕೆ ತಾತ ಅಂತ ಕರ್ದೆ ಅಷ್ಟೇ. ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ ಪುಟ್ಟಿ. ಇನ್ಮೇಲೆ ಇವ್ರಿಗೆ ಹಾಗೆಲ್ಲ ಅನ್ನಲ್ಲ ನಾನು.
ಸಾರ್ ಸಾರ್ ಅಂತ ಹೇಳ್ತೀನಿ, ಆಯಿತಾ? ಅಯ್ಯೋ ಇರಲಿ ಬಿಡಪ್ಪ, ಇವಳದು ತುಂಬ ಹಠದ ಸ್ವಭಾವ, ಯಾರ ಮಾತು ಕೇಳಲ್ಲ. ಇವಳು ಹೀಗೆ, ಅವ್ರ ತಾತ ಅಜ್ಜಿ ಅಪ್ಪ ಅಮ್ಮ ಯಾರಾದರೂ ಹಂಗೆ ಇವಳು. ನಮಗೆ ಯಾರು ಅಜ್ಜಿ ತಾತ ಅನ್ಬಾರ್ದಂತೆ, ಇವಳು ಮಾತ್ರ ಅನ್ಬೇಕಂತೆ. ಇದೇನಿದು ನಿಮ್ಮ ಮೂಗು ಯಾಕೆ ಹಿಂಗಿದೆ? ಆ red red colour ball ball ಥರ ಇದೆ. ಆ ಎಷ್ಟು ದೊಡ್ಡ ದೊಡ್ಡದು ಬಾಲ್ ಥರ ಇದೆ ನಿನ್ನ ಮೂಗು. ಮೂಗಿನ ಮೇಲೆ ಬಾಲ್ ಅಂಟಿಸ್ಕೊಂಡಿದೀಯಾ?
ಹೌದು ಕಣಪ್ಪ. ಯಾಕೆ ನಿನ್ನ ಮೂಗು ಹೀಗಿದೆ? ಎಲ್ಲಾದರೂ ಜೋರಾಗಿ ಏಟು ಬಿತ್ತಾ ಏನು ಕತೆ ನಿನ್ನ ಮೂಗಿಗೆ? ಇಷ್ಟೊಂದು ನೋವಿಟ್ಕೊಂಡು ಆಟೋ ಓಡಿಸ್ತಾ ಇದೆಯಲ್ಲಪ್ಪ, ವೈದ್ಯರಿಗಾದರೂ ತೋರಿಸ್ಬೇಕಾಗಿತ್ತು. ವೈದ್ಯರು ಏನಾದರೂ ಔಷಧಿ ಕೊಡ್ತಾ ಇದ್ರು ನಿನಗೆ.
ಹೌದು ತಾತ, ಅದು ನಮ್ಮ ಮನೆ ಮುಂದ್ಗಡೆ ಒಂದು ದೊಡ್ಡ ಮರ ಇದೆ. ಆ ಮರದಲ್ಲಿ ಜೇನುಗೂಡು ಕಟ್ಟಿಕೊಂಡಿದೆ. ನಾನು ಪ್ರತಿದಿನ ಅಲ್ಲೇ ಆಟೋನ ನಿಲ್ಲಿಸ್ತೀನಲ್ವಾ, ಇವತ್ತು ಮುಂಜಾನೆ ಆಟೋ ತಗೊಂಡು ಬರಬೇಕಾದ್ರೆ ಕಚ್ಚಿಬಿಡ್ತು ಬಿಡು ತಾತ. ಏ ನೀನು ನೀನು ಮತ್ತೆ ಮತ್ತೆ ತಾತ ಅಂತ ಇದೀಯಾ? ಹಾ, ನಿಂಗೆ ಜೇನುಹುಳ ಕಚ್ಬಿಡ್ತಾ? ಆ ಜೇನುಹುಳ ಅಂದ್ರೆ ಹನಿಬಿ ತಾನೇ? ನೋಡತ್ಯಾ, ನಮ್ಮ ತಾತನಿಗೆ ತಾತ ತಾತ ಅಂತಿದ್ಯಲ್ಲ, ಅದಕ್ಕೆ ನಿನಗೆ ಹನಿಬಿ ಕಚ್ಚಿಬಿಟ್ಟಿದೆ. ನೀನು ಹೀಗೆ ಅಂತ ಇರು, ನೀನು ಹೀಗೆ ಅಂತ ಇರು, ನಿನ್ನ ಮುಖಕ್ಕೆ, ಕಣ್ಣಿಗೆ, ಕೈಗೆ, ಕಾಲಿಗೆ ಎಲ್ಲ ಹನಿಬಿ ಬಂದು ಕಚ್ಚಿಬಿಡುತ್ತೆ ನಿನಗೆ. ಆದರೂ ನಿನ್ನ ಮೂಗು ಸೂಪರಾಗಿ ಕಾಣ್ತಾ ಇದೆ. ಸ್ಟ್ರಾಬೆರಿ, ಆ್ಯಪಲ್ ಈ ಥರ ರೆಡ್ ರೆಡ್ ಥರ ಕಾಣ್ತಾ ಇದೆ, ಬಾಲ್ ಥರ.
ಐಶಾ, ಹಾಗೆಲ್ಲ ಅನ್ಬಾರ್ದಮ್ಮ ಅಂಕಲ್ಗೆ. ನಿಮ್ಮಮ್ಮ ನೋಡಿದ್ರೆ ಬೈತಾರಮ್ಮ. ಆ ಥರ ಎಲ್ಲ ದೊಡ್ಡವ್ರಿಗೆ ಮಾತಾಡಬಾರ್ದು, ಗೊತ್ತಾಯ್ತಾ? ಸಾರಿ ಹೇಳು, ಸಾರಿ ಹೇಳು.
ಅಯ್ಯೋ, ಕ್ಷಮೆ ಕೇಳೋ ಮುಖ ನೋಡು. ಇವಳು ಯಾರ ಮಾತು ಕೇಳಲ್ಲ, ಮನೇಲೂ ಹೀಗೆ ಹಠ ಮಾಡ್ತಾಳೆ. ಹೊರಗಡೆ ಸಂತೆ ಕಡೆ ಕರ್ಕೊಂಡು ಹೋದ್ರು ಒಂದೇ ಹಠ, ನನಗದೇ ಬೇಕು ಇದೇ ಬೇಕು ಅಂತ ಒಂದೇ ಸಮನೆ ಹಠ ಹಿಡಿತಾಳೆ. ಮನೆಯಲ್ಲಿದ್ದರು ಇವಳದೇ ಹಠ. ಎಲ್ಲರೂ ಇವಳ ಮಾತನ್ನೇ ಕೇಳಬೇಕು, ಅಷ್ಟೊಂದು ಹಠ ಮಾಡ್ತಾಳೆ. ಹಾಂ ಅಜ್ಜಿ, ಅದು ನಾನಲ್ಲ, ನೀನೇ ಹಠ ಮಾಡೋದು. ಆ ಮನೇಲೂ ಆ ಮನೇಲೂ ನೀನೇ ಹಠ ಮಾಡ್ತೀಯ, ಆ ಹೊರಗಡೆನೂ ನೀನೇ ಹಠ ಮಾಡ್ತೀಯ. ಆಮೇಲೆ ಆ ಅಜ್ಜನೂ ನಿನ್ನ ಮಾತೆ ಕೇಳುತ್ತೆ, ಆ ಪಪ್ಪ ಮಮ್ಮ ಎಲ್ಲಾನು ನಿನ್ನ ಮಾತೆ ಕೇಳುತ್ತೆ, ನೀನೇ ಜಾಸ್ತಿ ಹಠ ಮಾಡ್ತೀಯ. ಸಾರ್, ನಿಮ್ಮ ಮೊಮ್ಮಗಳು ತುಂಬ ಚೂಟಿದ್ದಾಳೆ ಸರ್, ತುಂಬ ಚೂಟಿದ್ದಾಳೆ. ಇವಳ ಜೊತೆ ತುಂಬ ಹುಷಾರಾಗಿ ಮಾತಾಡಿ ಸರ್, ಇಲ್ಲ ಅಂದರೆ ಎಲ್ಲರ ವಿಷಯನೂ ಹೇಳ್ಬಿಡ್ತಾಳೆ.
ಹಾಗೆ ನನ್ನ ಆಟೋ ಚಾರ್ಜ್ ಕೊಟ್ಬಿಟ್ರೆ ನಾನಿನ್ನು ಹೊರಡ್ತೀನಿ ಸರ್, ನನಗೂ ಟೈಮ್ ಆಗುತ್ತೆ, ಮನೆಗೆ ಹೋಗಬೇಕು. ಇಲ್ಲ ಇಲ್ಲ ತಾತ, ಅಂಕಲ್ ಹೋಗ್ತಾ ಇದ್ದಾರೆ, ಆಟೋ ತಗೊಂಡು ಹೋಗ್ತಾ ಇದ್ದಾರೆ, ನನ್ನ ಕರ್ಕೊಂಡೋಗು, ರೌಂಡ್ ಹೋಗೋಣ ಬನ್ನಿ ತಾತ. ಅಜ್ಜಿ ಬಾ ಅಜ್ಜಿ ಹೋಗೋಣ. ಆ ತಾತ ನನ್ನನ್ನು ಕರ್ಕೊಂಡು ಹೋಗು ತಾತ, ಅಜ್ಜಿನ ಕರ್ಕೊಂಡೋಗಿ ಬಂದೆ, ನನ್ನನ್ನು ಕರ್ಕೊಂಡು ಹೋಗು ತಾತ. ಇಲ್ಲ ಇಲ್ಲ, ನಾನು ಅಂಕಲ್ ಹೋಗಕ್ಕೆ ಬಿಡಲ್ಲ ಬಿಡಲ್ಲ, ನನ್ನ ಮನೆಯೊಳಗೂ ಬರಲ್ಲ, ಹೋಗೋಣ ಬಾ ತಾತ, ಒಂದೇ ಒಂದು ರೌಂಡ್ ಹೋಗೋಣ ಬಾ ತಾತ. ಇವಳದು ಒಂದೇ ಹಠ, ಯಾರ್ದಾದ್ರೂ ಮಾತನ್ನ ಕೇಳ್ತಾಳಾ? ನನಗಂತೂ ನಿಲ್ಲೋಕಾಗ್ತಾ ಇಲ್ಲ, ನಾನಿನ್ನು ಮನೆಯೊಳಗೆ ಹೋಗ್ತೀನಿ, ನೀವೇನಾದರೂ ಮಾಡ್ಕೊಳ್ಳಿ, ನನಗಂತೂ ಸಾಕಾಗ್ಬಿಟ್ಟಿದೆ ಇವ್ಳ ಸಲುವಾಗಿ, ನನಗಂತೂ ನೋಡೋಕೆ ಆಗಲ್ಲ. ಹಾ ತಾತ ತಾತ ಅಜ್ಜಿ ಒಳಗೆ ಹೋಗ್ತಾ ಇದೆ, ನಾನು ಮನೆಯೊಳಗೆ ಹೋಗಲ್ಲ, ನಾನು ಹೋಗಲ್ಲ, ನಾನು ರೌಂಡ್ ಹೋಗ್ಲೇಬೇಕು ತಾತ. ತಾತ ತಾತ ಪ್ಲೀಸ್ ತಾತ, ಬಾಯ್ ತಾತ, ಹೋಗೋಣ ಒಂದೇ ರೌಂಡು.
ಆಯಿತು ಆಯಿತು, ನಾನೇ ಕರ್ಕೊಂಡು ಹೋಗ್ತೀನಿ, ನೀನಿನ್ನು ಅಳಬೇಡಮ್ಮ, ನೀನು ಸುಮ್ಮನಾಗು ಸುಮ್ಮನಾಗು. ನಡಿಯಪ್ಪ, ಇಲ್ಲೇ ಒಂದು ರೌಂಡ್ ಹೋಗಿ ಬರೋಣ, ಚಿಕ್ಕ ಮಗು ಅಲ್ವಾ, ಅದಕ್ಕೆ ಇನ್ನು ಬಿಟ್ಟರೆ ತುಂಬಾ ಅಳ್ತಾಳೆ ಮನೆ ಒಳಗೆ ಹೋದ್ಮೇಲೆ. ಅದಕ್ಕೆ ಇಲ್ಲೇ ಮನೆ ಸುತ್ತಲೂ ಒಂದು ರೌಂಡ್ ಹೋಗಿ ಬರೋಣ ನಡಿ. ಹಾಂ, ಮತ್ತೆ ಏನು ಚಿಂತೆ ಮಾಡಬೇಡ, ಅದ್ರ ಮೇಲಿಂದು ಎಷ್ಟು ಚಾರ್ಜ್ ಆಗುತ್ತೆ ನಾನು ಕೊಡ್ತೀನಿ, ನಡಿ. ಮತ್ತು ನಾನು ಇವರಜ್ಜಿ ಆಸ್ಪತ್ರೆ ಕಡೆ ಹೋಗಿ ಬಂದಿದ್ದು ಅದನ್ನು ಕೂಡ ಕೊಡ್ತೀನಿ, ನಡೀಪ ಬೇಗ ನಡಿ. ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಳ್ಳಮ್ಮ, ಆಟ ಆಡಬೇಡ ಏನು.
ಆಯ್ತು. Bye uncle, bye bye bye.
ಹ್ಞೂ ಐಶಾ, ಹಾಂ ಆಯ್ತಲ್ಲ, ರೌಂಡ್ ಹೋಗಿದ್ದು ಆಯಿತು. ಹಾಂ ನಡಿ, ನಾವಿನ್ನು ಮನೆ ಒಳಗೆ ಹೋಗೋಣ ನಡಿ.
ಇಲ್ಲ ಇಲ್ಲ ಇಲ್ಲ, ನೀನು ಹೋಗು, ನಾನು ಇನ್ನೊಂದು ಸ್ವಲ್ಪ ಇಲ್ಲಿ ಆಟ ಆಡಿ ಹೋಗ್ತೀನಿ.
ನಿಮ್ಮಮ್ಮ ನಿಮ್ಮಜ್ಜಿ ನೋಡಿದ್ರೆ ಇವಾಗ ನನಗೆ ಬೈತಾರೆ, ಬಾ, ಇವಾಗಲೇ ತುಂಬ ಹೊತ್ತಾಗಿದೆ, ನಾವು ಮನೆಯೊಳಗೆ ಹೋಗೋಣ ಬಾ.
ನೀನು ನೀನು ನನ್ನನ್ನು ಯಾಕೆ ಬಿಟ್ಟು ಹೋಗಿದ್ದೆ? ನನ್ನನ್ನು ಯಾಕೆ ಬಿಟ್ಟು ಹೋಗಿದ್ದೆ? ನೀನು ಎಲ್ಲಿ ಹೋಗಿ ಬಂದಿದ್ದೀಯಾ ಹೇಳು. ಮತ್ತೆ ಅಜ್ಜಿನೂ ಜೊತೆಗೆ ಕರ್ಕೊಂಡು ಹೋಗಿದ್ಯಾ? ನನ್ನನ್ನು ಯಾಕೆ ಬಿಟ್ಟು ಹೋಗಿದ್ದೆ ಹೇಳು ಮತ್ತೆ.
ನಾನು ನಿಮ್ಮಜ್ಜಿ ಇಬ್ಬರು ಕೂಡ ಒಂದು ಆಸ್ಪತ್ರೆಗೆ ಹೋಗಿದ್ವಮ್ಮ. ಅಲ್ಲಿ ನನ್ನ ಗೆಳೆಯನಿಗೆ ಹುಷಾರಿರಲಿಲ್ಲ, ಅವ್ರನ್ನ ನೋಡಿ ಮಾತಾಡ್ಸ್ಕೊಂಡು ಬರೋಣ ಅಂತ ನಾವಿಬ್ಬರು ಹೋಗಿದ್ವಿ.
ಗೆಳೆಯ ಗೆಳೆಯ ಅಂದರೆ ಆ ಫ್ರೆಂಡು ಫ್ರೆಂಡು ಅಂದರೆ ನೀನು ಯಾಕೆ ನನ್ನ ಕರ್ಕೊಂಡು ಹೋಗಲಿಲ್ಲ? ನನ್ನನ್ನು ಯಾಕೆ ಬಿಟ್ಟು ಹೋದಿ ನಿಮ್ಮ ಫ್ರೆಂಡ್ ನೋಡಲಿಕ್ಕೆ?
ಮತ್ತು ನಿಮ್ಮದು ನಿಂದು ಕೂಡ ಇವತ್ತು ಶಾಲೆ ಇತ್ತಲ್ವಾ? ನೀನು ನಾವು ಹೋಗಿ ಬರೋಷ್ಟೊತ್ತಿಗೆ ಶಾಲೆಗೂ ಹೋಗಿ ಬರಲಿ ಅಂತ ಬಿಟ್ಟೋಗಿದ್ವಿ. ನೀನಿನ್ನೂ ಪುಟ್ಟ ಹುಡುಗಿ ಅಲ್ವಾ, ಅದಕ್ಕೆ ಆಸ್ಪತ್ರೆ ಕಡೆ ಎಲ್ಲ ಹೋಗಬಾರ್ದು. ನೀನೇನಾದರೂ ಆಸ್ಪತ್ರೆಗೆ ಹೋದರೆ ಮತ್ತು ವೈದ್ಯರು ವೈದ್ಯರು ನಿನಗೂ ಸೂಜಿ ಚುಚ್ಬಿಡ್ತಾರೆ ನೋಡು. ಮತ್ತು ನೀನು ಇವತ್ತು ಮೊದಲನೇ ದಿನ ಶಾಲೆಗೆ ಹೋಗಿದ್ದೆಲ್ವಾ, ನಿನ್ನ ಶಾಲೆಯಲ್ಲಿ ಏನೇನು ಮಾಡಿದೆ ಅಂತ ನನಗೆ ಹೇಳಲೇ ಇಲ್ವಲ್ಲ ನೀನು. ಇವಾಗ ಮನೆಯೊಳಗೆ ಹೋಗಿ ಮಾತಾಡೋಣ ಬಾ.
Like, share and subscribe.